ಇನ್ನು ಕಾಂಗ್ರೆಸ್ನಲ್ಲಿ ಮತ್ತೆ ಶುರುವಾಯಿತು ಕ್ಯಾಬಿನೆಟ್ ಕುಸ್ತಿ. ಅನುದಾನ ಸಮರದ ಬಳಿಕ ಈಗ ಮಂತ್ರಿ ಸ್ಥಾನದ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಈ ಬಾರಿ ಮಂತ್ರಿ ಆಗ್ತೀನಿ ಅಂತ ಕೊತ್ತೂರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೊತ್ತೂರು ಮಂಜುನಾಥ್ ಈ ಹೇಳಿಕೆಯನ್ನ ಕೊಟ್ಟಿರೋದು. ಅಲೆಮಾರಿ ಸಮುದಾಯದಲ್ಲಿ ಹುಟ್ಟಿ MLA ಆಗಿದ್ದೀನಿ, ಭಾರತದಲ್ಲಿ ನಾನೊಬ್ಬನೇ ಈ ಸಮುದಾಯದ ಶಾಸಕ, ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅಲೆಮಾರಿ ಸಮುದಾಯ ಭಿಕ್ಷೆ ಬೇಡಿ ಇರಬೇಕಾ, ನಾನು ಮಂತ್ರಿ ಆಕಾಂಕ್ಷಿ ಅಂತ ಕೊತ್ತೂರು ಮಂಜುನಾಥ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಂಪುಟ ಸೇರೋದಕ್ಕೆ ಕೊತ್ತೂರು ಮಂಜುನಾಥ್ ಲಾಬಿಯನ್ನ ಶುರು ಮಾಡಿದ್ದಾರೆ. ಜೊತೆಗೆ ಈ ರೀತಿಯಾಗಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡುವ ಮೂಲಕ ನಾನು ಮಂತ್ರಿ ಸ್ಥಾನದ ಆಕಾಂಕ್ಷಿ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೊಬ್ಬರು ಶಾಸಕರು ಮಂತ್ರಿ ಸ್ಥಾನ ಕೊಡಬೇಕು ಅನ್ನುವಂತಹ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಮಾತಾಡೋದಕ್ಕೆ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರಿದ್ದಾರೆ, ಮಾತಾಡ್ಸೋಣ. ಸರ್, ಮಂತ್ರಿ ಸ್ಥಾನದ ಬೇಡಿಕೆಯನ್ನು ತಾವು ಕೊಡ್ತಾ ಇದ್ದೀರಾ, ಏನು ಉದ್ದೇಶ ಸರ್?
ಇಲ್ಲ, ನಾನು ಮಂತ್ರಿ ಸ್ಥಾನದ ಬೇಡಿಕೆ ನಾನು ಇಟ್ಟೇ ಇಲ್ಲ. ನಿಮಗೇನೋ ಮಾತು ಕೊಟ್ಟಿದ್ದಾರಂತೆ ಮಂತ್ರಿ ಕೊಡ್ತಾರೆ ಅಂತಂತ ಹೇಳಿದೆ. ನನಗ್ಯಾರು ಮಾತು ಕೊಟ್ಟಿಲ್ಲಪ್ಪ, ನನಗ್ಯಾರು ಮಂತ್ರಿ ಕೊಡ್ತಾರೆ ಅಂತ ಹೇಳಿಲ್ಲ. ನಾನು ಕೇಳಿ ನೀವು ಹೇಳ್ತಾ ಇದ್ರೆ ಅದೆಲ್ಲ ಸುಳ್ಳು ಮಾಹಿತಿಗಳು ಅಂತ ಹೇಳಿದೆ. ಆದರೆ ನಾನು ಆಕಾಂಕ್ಷಿ ಇದ್ದೀನಿ ಅಂತ ನಾನು ಹೇಳಿದೆ.
ಸರ್, ಆಕಾಂಕ್ಷಿ ಅನ್ನೋದೇ ಒಂದು ಬೇಡಿಕೆ ಸರ್.
ಹೌದು, ಆಕಾಂಕ್ಷಿ. ಇವಾಗ ಹಂಗಂದ್ರೆ ನಾನು ಎಲ್ರಿಗೂ ಆಕಾಂಕ್ಷಿ ಅಂತೀರಲ್ವಾ? ಇಡೀ ಭಾರತ ದೇಶದಲ್ಲಿ ಅಲೆಮಾರು ಬುಡಕಟ್ಟು ಸಮಾಜದಲ್ಲಿ ಇರತಕ್ಕಂಥ ಒಂದು MLA ಅಂದರೆ ಫಸ್ಟ್ ಟೈಮು ನಾನೇ ಆಗಿದ್ದು, ಸೆಕೆಂಡ್ ಟೈಮು ನಾನೇ ಆಗಿದ್ದು. ಇವತ್ತು ನಮ್ಮ ಜಾತಿ ಜನಾಂಗದವರು ಭಿಕ್ಷಾಟನೆ ಮಾಡುವಂಥದ್ದು, ಶಾಸ್ತ್ರ ಹೇಳುವಂಥದ್ದು, ಬಿಂದಿಗೆಗಳು ಮಾರ್ಕೊಂಡು, ಬಲೆಗಳು ಮಾರ್ಕೊಂಡು, ನಾನಾ ವಿಧವಾದ ಇವಾಗ ಊರುಗಳಲ್ಲಿ ಸೂಲ ಇಟ್ಕೊಂಡು ಬುಡ್ಬುಡಿಕೆ ಇಟ್ಕೊಂಡು ಬರ್ತಾರೆ, ಅವರು ನಮ್ಮವರೇ. ಈ ತಮಲ ಬಂದು ಡಮ್ ಡಮ್ ಅಂತ ಹೊಡ್ಕೊಂಡು ಬರ್ತಾರೆ, ಅವರು ನಮ್ಮವರೇ. ಈ ರೀತಿಲಿ ಅನೇಕ ಜನ ಬರ್ತಾರೆ. ಅಂಥ ಒಂದು ಲೋ ಲೆವೆಲ್ ಇರ್ತಕ್ಕಂಥ ಮೈಕ್ರೋನಲ್ಲಿ ಮೈಕ್ರೋ ಕಮ್ಯುನಿಟಿ ನಮ್ಮದು. ಅಂಥ ಲೋ ಲೆವೆಲ್ ಇರ್ತಕ್ಕಂಥ ಇಡೀ ಭಾರತ ದೇಶದಲ್ಲಿ MLA ಆಗಿರೋದು ನಾನೊಬ್ಬನೇ. ಫಸ್ಟ್ ಟೈಮು, ಸೆಕೆಂಡ್ ಟೈಮು ನಾನೇ ಒಬ್ಬರನ್ನ ಗೆಲ್ಲಿಸಿದ್ದು, ನಾನೇ ನಾಗೇಶಣ್ಣವ್ರನ್ನ ಗೆಲ್ಲಿಸಿದ್ದು. ನಾನು ಲೆಕ್ಕಕ್ಕಂದ್ರೆ ನಾನು 3 ಸಲ ಆಗಬೇಕಾಗಿತ್ತು, ನಾನು 3ನೇ ಸಲ ಆಗಬೇಕಾಗಿತ್ತು, 2ನೇ ಸಲ MLA ಆಗಿದ್ದೀನಿ. ನಮ್ಮಂಥ ಜನಾಂಗನ, ನಮ್ಮಂಥ ಇಂಥ ಒಂದು ಕಡಾಗ ಇದರಲ್ಲಿ ಇರುವಂಥ ಒಂದು ಜನಾಂಗವನ್ನು ಕಾಂಗ್ರೆಸ್ ಪಕ್ಷ ಗುರುತಿಸಿ ನನ್ನನ್ನು ಕೋಲಾರ ಎನ್ನಲ್ಲಿ ಈ ಕಾಂಗ್ರೆಸ್ ಪಕ್ಷ ಗುರುತಿಸಿದ ಮೇಲೆ ಕೋಲಾರಲ್ಲಿರ್ತಕ್ಕಂಥ ಜನ ನನ್ನನ್ನು MLA ಮಾಡಿದ್ದಾರೆ. ಆದರೆ ನನ್ನ ಆಕಾಂಕ್ಷೆ ಆಗೋದ್ರಲ್ಲಿ ತಪ್ಪಿದೆಯಾ? ನನ್ನ ಆಕಾಂಕ್ಷಿನೇ, ಇವತ್ತು ಹೇಳ್ತೀನಿ, ನಾಳೆ ಹೇಳ್ತೀನಿ, ನನ್ನ ಆಕಾಂಕ್ಷಿನೇ.
ಸರ್, ರಾಜಕೀಯದಲ್ಲಿ ಒಂದು ಚರ್ಚೆ ಇದೆ ಸರ್, ಅಂದರೆ ಮಂತ್ರಿ ಆಗಬೇಕು, ಒಂದು ಒಳ್ಳೆ ಸ್ಥಾನಮಾನಕ್ಕೆ ಹೋಗಬೇಕು ಅಂದರೆ ಜಾತಿ ಬಲ ಬಹಳಷ್ಟು ಬೇಕು ಅನ್ನುವಂಥದ್ದು. ಸೊ ಆ ವಿಚಾರವಾಗಿ ಏನು
ಇಲ್ಲ, ನನಗೆ ಜಾತಿ ಬಲ ಕಾಂಗ್ರೆಸ್ಸಲ್ಲಿ ಯಾವುದು ಜಾತಿ ಬಲ ಅದು ಇದು ಏನು ಬಲ ಬೇಕಾಗಿಲ್ಲ. ಒಳ್ಳೆಯವರ ಎಲ್ಲ ಆ ಕಡಖಂಡಿತ ಇರತಕ್ಕಂಥ ಒಂದು ಜನಾಂಗವನ್ನು ಗುರುತಿಸುವಂಥ ಪಕ್ಷ ಯಾವುದನ್ನ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ.
ಸೊ ಏನು ಹೇಳ್ತೀರಾ ಸರ್? CM DCMಗೆ ಮನವಿ ಮಾಡ್ತೀರಾ? ಬಟ್ ಇದೇ ವಿಚಾರ ಹಂಗೆ ಮುಂದೆನಾ?
ಇಲ್ಲ, ಮನವಿ ಅಂತ ಏನೂ ಇಲ್ಲ, ಅವ್ರಿಗೆ ಗೊತ್ತು ನನ್ನ ಬಗ್ಗೆ ಎಲ್ಲ. ಮಾಡುವಂಥ ಸಂದರ್ಭ ಬಂದಾಗ ಮಾಡ್ತಾರೆ, ಅದರಲ್ಲೇನು ಡೌಟ್ ಏನಿಲ್ಲ.
ಸರ್, ಏಕೆ ಕೇಳ್ತಾ ಇದ್ದೀನಿ ಅಂದರೆ ಕಾಂಗ್ರೆಸ್ಸಲ್ಲಿ ಸುಮಾರು ಜನ ಕೇಳ್ತಾ ಇದ್ದಾರೆ ಮಂತ್ರಿ ಸ್ಥಾನ ಕೊಡಬೇಕು, ಕೇಳಿದವ್ರಿಗೆ ಸಿಗ್ತಾ ಇಲ್ಲ, ಇನ್ನು ನಾವು ಕೇಳಲ್ಲ ಅಂದಾಗ ಹೆಂಗೆ ಅನ್ನೋದು.
ಇಲ್ಲ, ನಾವು ಕೇಳೋದು ಕೈಯಲ್ಲಿರೋದನ್ನು ಕಿತ್ಕೊಳ್ಳೋದು ವಿಷ, ತಾನಾಗಿ ಬಂದಿದ್ದು ಪ್ರಸಾದ. ನಾನು ತಾನಾಗಿ ಬರೋದಕ್ಕೆ ನಾನು ವೆಯ್ಟ್ ಮಾಡ್ತೀನಿ, ಕಿತ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕಿತ್ಕೊಳ್ಳೋದು ವಿಷ ಆಗುತ್ತೆ, ತಾನಾಗಿ ಬಂದಿದ್ದು ಪ್ರಸಾದ ಅಂತ ನಾನು ವೆಯ್ಟ್ ಮಾಡ್ತೀನಿ.
ಅಂದರೆ ಈ ಅವಧಿಯಲ್ಲಿ ಸಿಗುತ್ತೆ ಅಂತ ತಾವು ಹೇಳೋದು?
ಖಂಡಿತ ಸಿಗುತ್ತೆ, ಯಾಕೆ ಸಿಗಲ್ಲ?
ಈ ಅವಧಿಯಲ್ಲಿ ತಮ್ಮ ಮಂತ್ರಿ ಮಂತ್ರಿ ಆಗ್ತೀರಾ?
ಸಿಕ್ಕುತ್ತೆ ಅಂತ ನನಗೆ ಆಸೆ ಇದೆ, ನನ್ನ ನಂಬಿಕೆ ಇದೆ ರೀ. ಪ್ರಸಾದ ಸಿಗಲ್ವಾ ದೇವಸ್ಥಾನಕ್ಕೆ ಹೋದ್ರೆ? ದೇವಸ್ಥಾನಕ್ಕೆ ಹೋದ್ರೆ ಪ್ರಸಾದ ಸಿಗುತ್ತೆ. ದೇವಸ್ಥಾನಕ್ಕೆ ಹೋಗಿದ್ದೀನಿ, ದೇವಸ್ಥಾನದಲ್ಲಿ ಕುತ್ಕೊಂಡಿದ್ದೀನಿ, ದೇವ್ರಿಗೆ ನಮಸ್ಕಾರ ಹಾಕಿದ್ದೀನಿ, ಪ್ರಸಾದ ಕೊಟ್ಟೆ ಕೊಡ್ತಾರೆ ಪೂಜಾರಿ.
ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, ಏಷ್ಯಾನೆಟ್ suvarna news, ಕೋಲಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.